ಅದರಿಂದ ಈ ಸಮಯದಲ್ಲಿ ಕೆಲವು ನಿಮಗೆ ಕನ್ಫ್ಯೂಷನ್, ಇವರು ನಾಟಿ ಮೊಟ್ಟೆ ಕೊಡಲ್ಲ, ಫಾರ್ಮ್ ಮೊಟ್ಟೆ ಕೊಡ್ತಾರೆ, ಇದಕ್ಕೂ ಅದಕ್ಕೂ ವ್ಯತ್ಯಾಸ ಇದೆಯಾ? ವೈಜ್ಞಾನಿಕವಾಗಿ ನಾನು ಹೇಳೋದಾದರೆ ರುಚಿ ಬೇರೆ ಇರುತ್ತೆ, ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಕಲರ್ ಮೊಟ್ಟೆಯ ಕವರ್ ಡಿಫ್ರೆನ್ಸ್ ಇರುತ್ತೆ ಹೊರತು ಅದರೊಳಗಿರ್ತಕ್ಕಂಥ ಆರ್ಗ್ಯಾನಿಕ್ ಫುಡ್ ಇರುತ್ತಲ್ಲ, ಪ್ರೋಟೀನ್ಸ್ ಆಗಲಿ, ವಿಟಮಿನ್ಸ್ ಆಗಲಿ, ಮಿನರಲ್ಸ್ ಆಗಲಿ, there is no difference. ಹಂಗೆ ನೋಡಿದರೆ ನಿಮ್ಮ ಫಾರ್ಮ್ ಮೊಟ್ಟೆ ಒಳಗೆ ಇನ್ನೂ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಯಾಕಂದರೆ ಅದ್ರ ತೂಕನೂ ಸ್ವಲ್ಪ ಜಾಸ್ತಿ ಇರುತ್ತೆ. ಆದ್ದರಿಂದ ಎಲ್ಲೋ ನೀವು ಮೋಸ ಹೋಗಿ 2 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ನಾಟಿ ಮೊಟ್ಟೆ ತಿಂತೀನಿ ನನಗೆ ತುಂಬ ಒಳ್ಳೆಯದು ಅಂತ ಕನ್ಫ್ಯೂಸ್ ಆಗಬೇಡಿ. ಎಲ್ಲ ಮೊಟ್ಟೆಗಳಿಗೂ ತನ್ನದೇ ಆದ ಕ್ವಾಲಿಟಿ ಕ್ಯಾರೆಕ್ಟರ್ ಇರುತ್ತೆ. ಕೆಲವರು ನಾಟಿ ಮೊಟ್ಟೆನೇ ನಾನು ಮಾರಿ ದುಡ್ಡು ಮಾಡ್ತೀನಿ ಅಂತಾರೆ, ಬಟ್ ಜನಸಾಮಾನ್ಯರಿಗೆ ಅರ್ಥವಾಗುವ ರೀತಿಯಲ್ಲಿ ಇರ್ತೀನಿ. ಒಟ್ಟು ಮೊಟ್ಟೆ ತಿನ್ನಿ, ನಾಟಿದಾದರೂ ತಿನ್ನಿ, ಫಾರ್ಮ್ ಮೊಟ್ಟೆದಾದರೂ ತಿನ್ನಿ. ಮೊಟ್ಟೆ ತಿನ್ನೋದ್ರಿಂದ ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಕುಕ್ಕುಟ ಬಿಸ್ನೆಸ್ನಲ್ಲಿ ರೈತನಿಗೆ ನೀವು ತಿನ್ನುವ ಮೊಟ್ಟೆಯಿಂದ ಒಳ್ಳೆಯದಾಗತ್ತೆ. And it's a natural food. ಒಂದು ನ್ಯಾಚುರಲ್ ಫುಡ್ನಲ್ಲಿ ಇಷ್ಟೆಲ್ಲ ಅಂಶ ನಿಮಗೆ ಸಿಗ್ತವೆ ಅಂದರೆ ನೀವು ಹೆಮ್ಮೆ ಪಡಬೇಕು. ಅಂಥದನ್ನು ಒಂದು ಸರ್ಕಾರ ಉಚಿತವಾಗಿ, ಅದು ನೀವು ನೋಡಿ ಬೆಳಗ್ಗೆ ಎಷ್ಟೋ ಬಡವರ ಮನೆಯಲ್ಲಿ ಟಿಫನ್ ಗಿಫನ್ ಎಲ್ಲ ಮಾಡಲ್ಲ, ಒಂದೇ ಸಾರಿ 10 ಗಂಟೆ ಮುದ್ದೆ ಮಾಡ್ತಾರೆ, ಇಲ್ಲದ್ರೆ ಅನ್ನ ಮಾಡ್ತಾರೆ. ದಿನಾ ವೆರೈಟೀಸ್ ಆಫ್ ಟಿಫನ್ ಸಿಟಿ ಲೈಫ್ನೊಳಗಿದ್ದಂಗೆ ಇರಲ್ಲ. ಅದಕ್ಕೆ ಬೆಸ್ಟ್ ಅಂದರೆ ಮನೆಯಲ್ಲೇ ಒಂದು ಮೊಟ್ಟೆನ ಬೇಯಿಸ್ಬಿಟ್ಟು ತಿಂದು ಹೋಗ್ಬಿಟ್ರೆ ಶಾಲೆಯಲ್ಲಿ ಕೊಡೋ ಮೊಟ್ಟೆ ಬರೋ ಅಷ್ಟೊತ್ತಿಗೆ ನಿಮ್ಗೆ ಹಸುವೇನೇ ಆಗಲ್ಲ. ಆದ್ದರಿಂದ ದಯವಿಟ್ಟು, ಅಥವಾ ಮನೆಯಲ್ಲಿ ಏನಾದರೂ ಸೀಕು ಪಾಕು ತಿಂದು ಹೋಗಿದ್ರೆ ಶಾಲೆಯಲ್ಲಿ ಕೊಟ್ಟ ಮೊಟ್ಟೆ ನೀವು ತಿಂದರೆ ಮಧ್ಯಾಹ್ನದವರೆಗೂ ನಿಮ್ಮ ಹೊಟ್ಟೆ ಹಸಿಯೋದಿಲ್ಲ. ಅದರಿಂದ ದಯವಿಟ್ಟು ಮೊಟ್ಟೆಯ ಬಗ್ಗೆ ನಿಮಗೆ ತಪ್ಪು ತಿಳುವಳಿಕೆಗಳಿದ್ದರೆ ಅದರಿಂದ ಹೊರಬನ್ನಿ. ಈ ದಿನಕ್ಕೊಂದು ಮೊಟ್ಟೆಯನ್ನು ತಿನ್ನಿ, ನಿಮಗೆ ಆರೋಗ್ಯ ಒಳ್ಳೆಯದಾಗತ್ತೆ. ಅದಕ್ಕೆ ನಾನು ಮೊದಲಿನಲ್ಲೇ ಬಿಗಿನಿಂಗ್ನಲ್ಲೇ ನಿಮ್ಗೆ ಹೇಳಿದೆ, ದಿನಕ್ಕೊಂದು ಮೊಟ್ಟೆ ತುಂಬುವುದು ಹೊಟ್ಟೆ.